Hi friends, welcome to YouTube channel. ನಾನು ಹೊಸದೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, Ansh cushion work and furniture ಅಂತ ಚಾನಲ್ ನೇಮ್ ಬಂದುಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತದೆ ಅಂತ ಭಾವಿಸಿದ್ದೇನೆ. ನನ್ನ ಯಜಮಾನರು sofa set, furniture work, seconds ಎಲ್ಲ ಅದು ಸೇಲ್ ಮಾಡ್ತಾರೆ, ಅಂದರೆ ಓನ್ ಮಾಡ್ತಾರೆ ಅವರು, ಮಾಡ್ತಾರೆ, ಮ್ಯಾನುಫ್ಯಾಕ್ಚರ್ ಸಹ ಮಾಡ್ತಾರೆ ಸೋಫಾ ಸೆಟ್ ಎಲ್ಲ. ಅದರ ವೀಡಿಯೋಸ್ ಏನು ಡೀಟೇಲ್ಸ್ ಆಗಿ ಅದರ ಏನೆಲ್ಲ ಮಾಡ್ತಾರೆ ಅಂತ ನೆಕ್ಸ್ಟ್ ವೀಡಿಯೋದಿಂದ ಹಾಕ್ತೇನೆ ನಿಮಗೆಲ್ಲ. ಅಷ್ಟರವರೆಗೆ ಈ ವಿಡಿಯೋ ಇಷ್ಟ ಆಗ್ತದೆ ಅಂತ ಭಾವಿಸಿದ್ದೇನೆ. ಇದಕ್ಕೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲ ವೀಡಿಯೋಸ್ ಎಲ್ಲ ಬರ್ತದೆ. ನೋಟಿಫಿಕೇಷನ್ ಬೆಲ್ ಐಕಾನ್ ಉಂಟು, ಅದು ನೋಟಿಫಿಕೇಷನ್ ಆಲ್ ಅಂತ ಒತ್ತಬೇಕು. ಹಾಗೆ ಹೆಚ್ಚು ಹೆಚ್ಚು ವೀಡಿಯೋಸ್ ಬರ್ತದೆ, ನಿಮಗೆ ನೋಡ್ಬೋದು ಏನು ಅಂತ detail.
Curtains
Like, share, comment, subscribe ಮಾಡುವುದನ್ನು ಮಾತ್ರ ಮರಿಬೇಡಿ.
ಆರ್ಡರ್ ಮಾಡಿ.
ಮಾಡಿ ನಿಮ್ಮೆಲ್ಲರ ಸಹಕಾರ, ಅನುಗ್ರಹ, ಆಶೀರ್ವಾದ ನನಗೆ ಸದಾಕಾಲ ಬೇಕು.
ನಿಮಗೆ
ನೀವು ಪ್ರೋತ್ಸಾಹ ಮಾಡಿದರೆ ಮಾತ್ರ ಅಲ್ಲ ನನಗೆ ಈ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಿ ನಿಮಗೆ ಯೂಟ್ಯೂಬಲ್ಲಿ ಹಾಕ್ಬೋದಲ್ಲ.
ಎಂತ ನೀವು
ಅದಕ್ಕೋಸ್ಕರ ನೀವು ನನಗೆ ಪ್ರೋತ್ಸಾಹ ಮಾಡಿದರೆ ನಾನು ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕ್ತಾ ಇರ್ತೇನೆ. ನನಗೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು ಅಂತ.
ಶೇರ್.
ಫೇಸ್ಬುಕ್ಕಲ್ಲಿ ಪೇಜ್ ಇದೆ, ಅದನ್ನು ಸಹ ಫಾಲೋ ಮಾಡಿ. Thank you, love you guys, bye bye, take care.